ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಪ್ರತಿ ಕಳೆದ ನಾಲ್ಕು ವರ್ಷಗಳಿಂದನೂ ಸಹ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗಲೂ ಸಹ ತಮ್ಮೆಲ್ಲರ ಸಹಕಾರದಲ್ಲಿ ಈ ಕಾರ್ಯಕ್ರಮವನ್ನ ಇನ್ನೂ ಯಶಸ್ವಿಯಾಗಿ ನಡೆಸೋಣ ಅಂತ ಈ ಸಂದರ್ಭದಲ್ಲಿ ಆ, ಕೇಳ್ಕೊಳ್ತಾ ಇದ್ದೇವೆ.
ನಂದಕುಮಾರ್ ಅವರು ಮುಂದಿನ ಪಟ್ಟಿಯನ್ನು ಓದಬೇಕಂತ ಕೇಳ್ತಾ ಇದ್ದೀವಿ. ವಿಶೇಷವಾಗಿ ಧನ ಸಹಾಯ ಮಾಡಿ ಈ ಕ್ಯಾಲೆಂಡರ್ ಅನ್ನ ರಚನೆ ಮಾಡಿರ್ತಕ್ಕಂಥದ್ದು. ಸೊ ಆದ್ರಿಂದ ಇವತ್ತಿನ ದಿನ ಮತ್ತೆ ಕಿರಣ್ ಸರ್ ಅವರು, ಇಲ್ಲಿ ಕಿರಣ್ ಸರ್ ಅವರು, ಶಿವನಂಜು ಅವರು, ಮರುಸ್ವಾಮಿ ಅವರು, ಪ್ರವೀಣ್ ಒಂದು ಟೇಪ್ ಅನ್ನ ಬಿಚ್ಚಬೇಕು ಅಂತ ಕೇಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ಸಹಕರಿಸಕ್ಕೆ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ಹೊಡೆಯುವ ಮುಖಾಂತರ ಈ ಕಾರ್ಯಕ್ರಮನ ನಡೆಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೇವೆ.
ಕ್ಯಾಲೆಂಡರ್ ಬಿಡುಗಡೆ ಮಾಡಿದಂತಹ ಶ್ರೀಯುತ ಶ್ರೀ ಗುರುಮಾಧು ದಾಲಿನ್ ತೋಟ ಸರ್ ಅವರಿಗೆ ಹೃತ್ಪೂರ್ವಕವಾದ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಮುಂದಿನ ಕಾರ್ಯಕ್ರಮ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಸನ್ಮಾನ.
ಈಗ ಧನ ಸಹಾಯವನ್ನು ನೀಡಿದಂತ ನಮ್ಮ ಸಂಘದ
ಗಣ್ಯ ವ್ಯಕ್ತಿಗಳಿಗೆ ಸಂಘದ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಪ್ರಥಮ ಸಭೆಯನ್ನ ಮೈಸೂರಿನ ಕರ್ಜನ್ ಪಾರ್ಕ್ನಲ್ಲಿ ನಡೆಸಿ ನಂತರ ಅನೇಕ ಸಭೆಗಳನ್ನ ಪೀಪಲ್ಸ್ ಪಾರ್ಕ್ ಅಲ್ಲಿ ಮತ್ತೆ ಹಾಗೆಯೇ ಹತ್ತು ಏಳು ಎರಡ್ ಸಾವಿರದ ಹದಿನಾರರಂದು ಪದಾಧಿಕಾರಿಗಳನ್ನ ಕರ್ಜನ್ ಪಾರ್ಕ್ನ ಒಂದು ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಹಾಗೆಯೇ ಜನಗಳನ್ನ ಒಗ್ಗೂಡಿಸುವ ದೃಷ್ಟಿಯಿಂದ ಅವರನ್ನ ಒಗ್ಗೂಡಿಸಿ ಒಂದು ಕಾರ್ಯಕ್ರಮವನ್ನ ಮಾಡಬೇಕು, ಒಂದು ಸಂಘವನ್ನು ಇದು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಸಂಘವನ್ನ ಸ್ಟಾರ್ಟ್ ಮಾಡಿದ್ದೇವೆ. ಹಾಗೆಯೇ ಸಂಘದ ಒಂದು ಸಭೆಗಳನ್ನ ಬಂಬು ಹೋಟೆಲ್ನಲ್ಲಿ ಮತ್ತೆ ಅದು ಗೋವರ್ಧನ ಹೋಟೆಲ್ನಲ್ಲಿ ಹಾಗೂ ಕಲಾಮಂದಿರದ ಚಿಂತನ ಚಾವಡಿಗಳಲ್ಲಿ ನಿರಂತರವಾಗಿ ಸಭೆಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಮತ್ತೆ ಪ್ರಾರಂಭದಿಂದ ನಮ್ಮ ಸಂಘವು ಪ್ರಾರಂಭ ಆದ ದಿವಸದಿಂದ ಅನೇಕ ಒಂದು ಶುಭ ಸಮಾರಂಭಗಳಿಗೆ ನಮ್ಮ ಸಂಘದ ಸದಸ್ಯರಾಗಿರ್ಬೋದು ಮತ್ತೆ ನಮ್ಮ ನೀಲಗಿರಿ.
ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಕಾಣಿಕೆ ತಂದೇನಿ ಸ್ವಾಮಿ ಕಾಣಮಲ್ಲ ಮಾದೇಶ್ವರನ. ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವೆ ಮಾದೇವನ. ಗಂಡೋಲಿ ಮ್ಯಾಲಿಂದ ಹೆದ್ದಾರಿಯೋ ಸ್ವಾಮಿ, ಹಿಂಡೋಲಿ ಮ್ಯಾಲಿಂದ ನಿದ್ದಾರಿಯೋ.
ಎತ್ತಿದರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ. ಮೊಗಂಡದ ಮಾದೇಶ್ವರ್ಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ತಾನಿಹನಂತೆ. ಏ ಅಲ್ಲಲ್ಲರ ಸುತ್ತ ಗುಡಿಗಳ ತಿರುಗುವ ಜನಗಳ ಕಣ್ಣಿಗೆ ಕಲ್ಲಂತೆ, ಕಣ್ಣಿಲ್ಲದವರಿಗೆ ಕಣ್ಣಂತೆ ಶಿವ ಕಣ್ಣಿಗೆ ಕಣ್ಣಾಗಿಹನಂತೆ. ಏ ಎಲ್ಲರ ಜೀವ ನೀ ಮಾದಪ್ಪ ಬಣ್ಣ ಬಣ್ಣವಾಗಿ ಹೆಯಂತೆ. ಮೊಗ್ಗೊಂಡದ ಮಾದೇಶ್ವರಿಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಓ ಆ ಆ.
ಇದ್ದಂತ ಆ ಹೃದಯದ ಪ್ರೀತಿ, ಅವರಿಗಿದ್ದಂತ ಹೃದಯದ ಕನ್ಸರ್ನ್ ಅಥವಾ ಭಾರ, ಅವ್ರು ಮಾಡ್ತಾ ಇದ್ದಂತ ಕಾರ್ಯ ಈ ದಿವಸ ನಾವು ಮಾಡ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಬಂದ ಕೂಡಲೇ ನನ್ನ ಅಕ್ಕ ಇರುವಂತವ್ರು, ನಾವಿಬ್ಬರೇ ವಯಸ್ಸಾದಂಥವ್ರು, ಬಹಳ ವಯಸ್ಸಾದ ಅಕ್ಕ ನನ್ನ ಚರ್ಚ್ನಲ್ಲಿ ಅರ್ಧದಲ್ಲಿ ನಾನು ಬಂದೆ. ಯಾಕೆಂದ್ರೆ ಭಾನುವಾರ ನಾವು ಚರ್ಚ್ ಬಿಟ್ಟು ಹೋಗಿ ಹೋಗಲ್ಲ ನಾನು, ಆದ್ರೆ ಇದಕ್ಕಾಗಿ ನಾನು ಬೇಗ ಬಂದು, ಇನ್ನೂ ಪ್ರಾರಂಭ ಆಗಿರ್ಲಿಲ್ಲ. ಅವ್ರು ನನ್ನನ್ನು ಬಿಡ್ಲಿಕ್ಕೆ ಬಂದಿದ್ರು. ಆವಾಗ ಒಂದು ಮಾತು ಆ ಗುಂಪಿನಲ್ಲಿ ಹೇಳಿದ್ರು, ಏನ್ ಗೊತ್ತಾ, ಇಲ್ಲಿ ಗಮನ ಇಡಿ, ಇಲ್ಲಿ ನೀಲಗಿರಿ ಸಂಬಂಧಿಕರ ಮುಖದಲ್ಲಿ ಏನೋ ವಿಶೇಷವಾದಂತ ಕಳೆ ಇದೆ. ನನ್ನ ಹೃದಯ ತೆರೆದೇ ಹೇಳ್ತೇನ್ರಿ, ಮುಂದಿನ ಸಲ ನಾಳೆ ಏನೇ ಏನಾಗ್ತೀನಿ ಗೊತ್ತಿಲ್ಲ, ಆದ್ರೆ ಹೃದಯದ ತೆರೆ ಅವ್ರು ಹೇಳುವಾಗ ನನಗನ್ನಿಸ್ತು, ನಾನು ಓದಿರುವಂತ ಸೈಕಾಲಜಿ ಸೈಕಾಲಜಿ ನಾನು ಬಹಳ ಕಿನ್ಸೆ ಎಂಬಂತ ಒಂದು ಬಹಳ ಶ್ರೇಷ್ಠವಾದ, ಅದು ನಾನು ವಿವರ ಹೇಳಲಿಕ್ಕೆ ಹೋಗೋದಲ್ಲ, ಅವರ ವಿಷಯದಲ್ಲಿ ನಾನು ಓದಿದವನು, ಅದನ್ನ ನನ್ನ ಬೈಬಲ್ಗೆ ಅಟ್ಯಾಚ್ ಮಾಡಿ ನಾನು ಬೋಧಿಸಿದಂಥವನು. ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾನು ಚರ್ಚ್ಗಳಲ್ಲಿ ನಾನು ಹೇಳಿದೆ. ಸುಮಾರು ಜನರನ್ನು ಹೇಳುವಾಗ ಒಂದೆರಡು ಅಂಶಗಳನ್ನು ಹೇಳ್ತೇನೆ. I S I S P C K ಎಂಬುದಾಗಿ ಒಂದು ಆರ್ಗನೈಸೇಷನ್, ಅವರು ಎಲ್ಲಾ ಪುಸ್ತಕಗಳನ್ನ ಪ್ರಪಂಚಕ್ಕೆಲ್ಲ ಕಳಿಸ್ತಾರೆ. ಅಲ್ಲಿಂದ ನನಗೊಂದು ಲೆಟರ್ ಬಂತು, ನೀವು ಇಲ್ಲಿ ಒಂದು ವರ್ಕ್ಶಾಪ್ ಮಾಡ್ತಾ ಇದ್ದೀರಾ ಆರು ದಿವಸ, ನೀವು ಬನ್ನಿ, ನಿಮ್ಮ ಒಂದು ಕೆಲವಾರು ಸಾಮಾಜಿಕ ಸಮಸ್ಯೆಗಳ ಜೊತೆಯಲ್ಲಿ ಬೈಬಲ್ ವಿಷಯದಲ್ಲಿ ನೀವು ಬರಿಬೇಕು. ನನಗೆ ಡೆಲ್ಲಿ ನೋಡ್ಬೇಕು ಅಂತ ಆಸೆ ಇತ್ತು. ಸರಿ ಹೋದೆ, ನಾನು ಯಾವ ಬರಹಗಾರ ಅಂದಾಗಿ. ಅಲ್ಲಿ ಹೋದಾಗ ಅವ್ರು ಕೊಟ್ಟಿದ್ದು ಆರು ದಿವಸ, ಐದು ದಿವಸ ಓಡಾಡ್ಕೊಂಡಿದ್ದೆ ಎಲ್ಲ, ಅದು ಇದು ಅಕ್ಕಪಕ್ಕದ್ದೆಲ್ಲ ನೋಡ್ತಾ ಬಂದೆ. ಕಡೆ ದಿವಸ ಹೇಳಿದ್ರು ಬೆಳಿಗ್ಗೆ, ನಾಳಿನ ದಿವಸದಲ್ಲಿ ಫ್ರಾಂಕ್ಲಿನ್ ಅವರು ಅವ್ರು ಬರ್ದಿರುವಂಥದ್ದು ಇಂಗ್ಲಿಷ್ನಲ್ಲಿ ಓದಿ ಹೋಗ್ಬೇಕು. ನಾನೇನು ಬರ್ದೇ ಇಲ್ಲ. ಅವನು ಸ್ವಾಮಿ, ಅದು ಕತೆ ದೊಡ್ಡ ಕತೆ, ನಾನು ಅದನ್ನು ಶಾರ್ಟ್ ಆಗಿ ಹೇಳ್ತೇನೆ. ಭಿಕ್ಷೆ ಬೇಡ್ತಾ ಇರುವಾಗ ಆ ದೊಡ್ಡದಾದಂತ ಹಿನ್ನೆಲೆಯಿಂದ ಬಂದಂತವನು ಭಿಕ್ಷೆ ಬೇಡ್ತಾ ಇರುವಾಗ ಎಲ್ಲರೂ ಮುಖ ತಿರುಗಿಸ್ತಾರೆ, ಕೆಲವರು ಕಾಸು ಅದು ಇದು ಆಹಾರ ಅದು ಇದು ಬಿಸಾಡ್ ಹೋಗ್ತಾರೆ. ಇವನು ಕೇಳುವಂಥದ್ದು ಎಲ್ಲ ನೋಡುವಾಗ ಒಬ್ಬ ಲೆಕ್ಚರರ್ ಅವರು ಹೋಗುವಾಗ ಹಣ ಇದು ಅವರು ಇದ್ದಂಥದ್ದು ಕಾಫಿಗೋಸ್ಕರ ಇಟ್ಟಿದ್ದಂಥ ಹಣ ಕೊಡ್ಬೇಕಾ ಬೇಡ ಅಂದಾಗ ಯೋಚನೆ ಮಾಡುವಾಗ ಇವ್ರು ಹೇಳಿದ್ರು, sir give me your face, I don't want money. ನನಗೆ ನಿಮ್ಮ ಮುಖ ತೋರಿಸಿ, ನಿಮ್ಮ ಹಣ ಬೇಡ, ಮುಖ ತೋರಿಸಿ ಹಣ ಬೇಡ. ಪ್ರಿಯರೇ, ನಮ್ಮ ಮಕ್ಕಳನ್ನ ಈ ದಿವಸ ಒಂದು ಸ್ಥಿತಿಗೆ ತಂದಿದ್ದೇವೆ. ನಮ್ಮ ಉದ್ದೇಶ ಏನು? ನನ್ನ ಮಕ್ಕಳಿಗೆ ಚೆನ್ನಾಗಿ ಓದಿಸಿ ಜ್ಞಾನ ಬರ್ಬೇಕು. ಹೌದು ಸರಿ, ಆ ಚೆನ್ನಾಗಿ ಓದಿ ಜ್ಞಾನ ಬರ್, ಆದ್ರೆ ಜೊತೆಯಲ್ಲಿ ಏನ್ ಕಲಿಸ್ತಾ ಇದ್ದೇವೆ, ಏನ್ ಕಲಿಸ್ತಾ ಇದ್ದೇವೆ? ನಮ್ಮ ಮಕ್ಕಳು ನಮ್ಮಷ್ಟರ ಮಟ್ಟಿಗೆ ತಾಳ್ಮೆ ದೀನತೆಯಿಂದ ನಮ್ಮ ತಂದೆ ತಾಯಿಗಳನ್ನು ನೋಡ್ತಾ ಇದ್ದಾರ? ಸೈಕಾಲಜಿ ಹೀಗೆ ಹೇಳ್ತದ್ರಿ, ಮಕ್ಕಳಿಗೆ ನಮ್ಮ ಸತ್ಯವೇದ ಕೂಡ ಅದನ್ನೇ ಹೇಳ್ತಾ ಇದೆ, ನಮ್ಮ ಬೈಬಲ್ ಕೂಡ. ಮೂರು ಪ್ರಾಮುಖ್ಯವಾದಂತ ಅಂಶಗಳು ಬೇಕ್ರಿ, ದಯಮಾಡಿ ಗಮನ ಇಡ್ಗೆ. ಮೂರು ಅಂಶಗಳು. ಒಂದು ಜ್ಞಾನ. ಜ್ಞಾನ ಅಂದ್ರೆ ನಾವು ಕೇಳುವಂತ ವಿಷಯ, ಓದುವಂತ ವಿಷಯ, ನೋಡುವಂತ ವಿಷಯ, ಇದೆಲ್ಲ it is a collection of all these things to our mind, ನಮ್ಮ ಮೈಂಡ್ ಇದೆ. ಇದರಲ್ಲಿ ಇನ್ನೂ ನಾವು ಕ್ಲಾಸಿಫೈ ಮಾಡುವಾಗ ಕೇಳುವಂಥದ್ದು, ಹೇಳುವಂಥದ್ದು, ನಾವು ವಾರಕ್ಕೊಂದ್ಸಾರಿ ಪುಲ್ಪಿಟ್ಟಿಂದ ಚರ್ಚಲ್ಲಿ ಭಾಷಣ ಕೇಳ್ತೀವಿ, ಪ್ರತಿ ದಿವಸ ದೇವರ ವಾಕ್ಯ ಓದ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಎಷ್ಟು ತಲೆ ಮೇಲಿದೆ ರೀ? ತಲೆಯಲ್ಲಿದೆ. ಸರಿಯಾಗಿ ಗಮನ ಇಟ್ಟರೆ ತಲೆಯಲ್ಲಿ ಆ ನಲವತ್ತು ಪರ್ಸೆಂಟ್ ಮಾತ್ರ ತಲೆಗೀಳುವಂಥದ್ದು, ನಿಮಗಾಗ್ಲಿ ನಿಮ್ಮ ಮಕ್ಕಳಿಗಾಗ್ಲಿ ಎಲ್ಲರಿಗೂ ನಲವತ್ತು. ಅದು ಬರ್ತಾ ಬರ್ತಾ ಈ ದಿವಸಗಳಲ್ಲಿ ಅದು ಕೂಡ ಬರ್ತಾ ಇಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತೇವೆ ನಾವು? ಎಲ್ಲ ಸೋರ್ಸಸ್ ಕೊಡ್ತೀವಿ, ಟಿವಿ ಕೊಡ್ತೇವೆ, ಬೇರೆ.